Kodagu Dhwani digital media, ಇದು ಕೊಡಗಿನ number one YouTube channel. Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇನ್ನೊಂದು ವಿಶೇಷವಾಗಿ ಸರ್, ಜನ ನಿಮ್ಮನ್ನ ಭಾರಿ ಖುಷಿಯಿಂದ ಪೊನ್ನಣ್ಣವ್ರು ನೋಡಬೇಕು, ಪೊನ್ನಣ್ಣವ್ರ ಜೊತೆ ಮಾತಾಡಬೇಕು, ನನ್ನ ಕಷ್ಟ ಹೇಳ್ಕೋಬೇಕು, ಪರಿಹಾರ ಸಿಕ್ಕದ್ದು ಸೆಕೆಂಡ್ರಿ. ಆದರೆ ಸರ್, ತಮ್ಮನ್ನ ಭೇಟಿ ಮಾಡಕ್ಕೆ ಬಂದಾಗ ಸರ್, ನಿಮ್ಮ ಪಕ್ಷದವರೇ ಒಂದಷ್ಟು ರೌಂಡ್ ಹಾಕ್ಕೊಂಡು ಅಲ್ಲೇ ಕೂತಿರೋದು, ಗಮನಿಸೋದು, ಇದರಿಂದ ಸುಮಾರು ಜನ ವಾಪಸ್ಸು ಬಂದಿದ್ದಿದೆ. ಅಯ್ಯೋ, ನಾನು ಬಂದಿದ್ದು ಶಾಸಕರು ನೋಡೋಕ್ಕೆ, ನನಗೊಂದು ಮುಕ್ತ ಅವಕಾಶ ಇಲ್ಲಲ್ಲ ಸರ್, ಅದು ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ?
ನನಗೇನು ಇವತ್ತು ತೃಪ್ತಿ ಅಂತ ಹೇಳಿದ್ರೆ, ನಾನು ಕ್ಷೇತ್ರಕ್ಕೆ ಬಂದಾಗ, ನನ್ನ ಮನೆಗೆ ಬಂದಾಗ ಬಂದು ನನ್ನ ಕಾಣುವಂಥವ್ರು, ಅವರ ಅಹವಾಲುಗಳನ್ನ ಹೇಳ್ಕೊಳ್ಳೋರು ಎಲ್ಲರೂ ಕೂಡ ಬಹುತೇಕ, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಬಹುತೇಕ ಜನ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಯಲ್ಲಿ ಇವತ್ತು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಈ ಕ್ಷೇತ್ರದ ಶಾಸಕರು, ವಿಶೇಷವಾಗಿ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯದಲ್ಲಿ ಮುಂಚೂಣಿ ಏನಾದ್ರು ಒಂದು ಜನಪ್ರಿಯ ಇದ್ದಾರೆ ಅಂದರೆ ಅದು ವಿರಾಜಪೇಟೆ ತಾಲೂಕಿನ ಎ ಎಸ್ ಪೊನ್ನಣ್ಣವರು. ಸರ್, ಕಾರ್ಯಕ್ರಮ ಸ್ವಾಗತ. ಸರ್, ಬಿಡುವಿಲ್ಲದ ಸಮಯದ ನಡುವೆ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ರಿ, ನಮ್ಮ ಜೊತೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಪೊನ್ನಣ್ಣವರು ತುಂಬ ಒಳ್ಳೆಯವರು, ಅವ್ರ ಜೊತೆಯಲ್ಲಿರೋರು ದಾರಿ ತಪ್ಪಿಸ್ತಾನೇ ಇರ್ತಾರೆ ಅಂತ ಒಂದು ಗಂಭೀರ ಆರೋಪ ಇತ್ತೀಚೆಗೆ ಸರ್, ಆರಂಭದಲ್ಲಿ ಇರಲಿಲ್ಲ, ಇತ್ತೀಚೆಗೆ ಆಗ್ತದೆ. ನಿಮ್ಗೇನಾರು ನನ್ನ ಅನಿಸ್ತದ?
ಏನು ಸಿಗದೆ ಇರುವಾಗ ಒಂದು ಸೃಷ್ಟಿ ಮಾಡಬೇಕಲ್ಲ, ದಾರಿ ತಪ್ಪಿಸ್ಲಿಕ್ಕೆ ನಾನೇನು ಚಿಕ್ಕ ಹುಡುಗ ಅಲ್ಲ.
ಓಕೆ.
ಆದರೆ ಕೆಲವೊಮ್ಮೆ ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲ ರೀತಿಯಾದಂಥ ವ್ಯಕ್ತಿತ್ವನ ಹೊಂದಿರೋರು ಇರ್ತಾರೆ. ಅವರ ಸಲಹೆಗಳು, ಅವರ ಸೂಚನೆಗಳು ಮತ್ತು ಕೆಲವು ಅವರ ಸ್ವಾರ್ಥವನ್ನು ಸಾಧಿಸ್ಲಿಕ್ಕೆ ಪ್ರಯತ್ನ ಕೂಡ ಮಾಡ್ತಾರೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಎಲ್ಲೂ ಕೂಡ ಒಂದು ಆಡಳಿತಕ್ಕೆ ತೊಂದರೆ ಆಗುವಂಥ ರೀತಿಯಲ್ಲಿ ಯಾವುದೇ ಕೂಡ ಕ್ರಮ ಜರುಗಲಿಲ್ಲ. ಪ್ರತಿಯೊಂದು ಆರೋಪವನ್ನು ನಾನು ಸುಳ್ಳು ಅಂತ ಹೇಳೋದಿಲ್ಲ, ಆದರೆ ಬಹುತೇಕ ತೊಂಬತ್ತರಿಗಿಂತ ಹೆಚ್ಚು ಸುಳ್ಳು, ಸೃಷ್ಟಿ, ರಾಜಕೀಯ ಪ್ರೇರಿತ.
ಓಕೆ, ಆಗ್ತದೆ. ಸುಳ್ಳು ಸೃಷ್ಟಿ ರಾಜಕೀಯ ಪ್ರೇರಿತವಾಗಿ ಮಾತ್ರ ಆಗುತ್ತೆ.
ಆದರೆ ಎಲ್ಲೋ ಒಂದು ಕಡೆ ಕೆಲವರು ರಾಜಕೀಯವಾಗಿ ವಿರೋಧ ಮಾಡುವವರು ಒಂದು ರೀತಿಯಾದಂಥ ಅಸಹಾಯಕ ಪರಿಸ್ಥಿತಿ ಅವ್ರಿಗೆ ನಿರ್ಮಾಣ ಆಗಿಬಿಟ್ಟಿದೆ. ಅಧಿಕಾರದಲ್ಲಿಲ್ಲದೆ ಅವರು ನೀರಿಂದ ಹೊರ ಬಂದಂಥ ಮೀನಿನಂತೆ ಆಗ್ಬಿಟ್ಟಿದ್ದಾರೆ, ಏ ಒದ್ದಾಡ್ತಾ ಇದ್ದಾರೆ, ಏನೋ ಒಂದು ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡ್ತಾರೆ.
ಒದ್ದಾಡ್ತಾ ಇದ್ದಾರೆ ಅಂತೀರ?
ಕೆಲವು ಪ್ರತಿಭಟನೆಗಳನ್ನು ಕೂಡ ನೋಡ್ತಾ ಇದ್ದೀನಿ ನಾನು. ಇವತ್ತೊಂದು ಮಾಡಿದ್ದಾರೆ, ಕಳೆದ ವಾರ ಒಂದು ಮಾಡಿದರು. ಇದೆಲ್ಲ ಅವರ ನೋಡಿದಾಗ ನಾನು
ಮಾನಸಿಕವಾಗಿ ಕುಗ್ಗಿಸ್ತಕ್ಕಂಥ ಒಂದು ಪ್ರಯತ್ನ ಆಗುತ್ತಂತ ನಿಮ್ಮ?
ಅಲ್ಲ, ಮಾನಸಿಕವಾಗಿ ಕುಗ್ಗಲಿಕ್ಕೆ ಅಂಥ ವ್ಯಕ್ತಿ ನಾನಲ್ಲ.
ಸಾಧ್ಯನೇ ಇಲ್ಲ. ಓಕೆ,
ಮತ್ತು ಇದೆಲ್ಲವನ್ನು ಏನೇನು ಹೊಸದೇನಲ್ವಲ್ಲ ನನಗೆ. ಸಿ, ನಾನು ರಾಜಕೀಯ ಹಿನ್ನೆಲೆಯಿಂದನೇ ಬಂದಿರುವಂಥವನು. ನಮ್ಮ ನನ್ನ ಅಜ್ಜ, ನನ್ನ ತಾಯಿಯವ್ರ ತಂದೆ ಈ ರಾಜ್ಯದಲ್ಲಿ ಕೊಡಗು ರಾಜ್ಯ ಇದ್ದ, ಪ್ರತ್ಯೇಕ ರಾಜ್ಯ ಇದ್ದಂಥ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದರು ಆ ಕಾಲದಲ್ಲಿ.
ಆಗಿದೆ. ಆ ಕಾಲದಲ್ಲೇ ಇದ್ದೀರಿ, ರಾಜಕೀಯ ನಂಟಿದೆ.
ನಾನು ಹುಟ್ಟಿದಾಗ ನಮ್ಮ ತಂದೆ ಎರಡನೇ ಬಾರಿ ಶಾಸಕರು. ಮತ್ತು ಕೆಲವು ವರ್ಷಗಳಲ್ಲಿ ತುರ್ತು ಪರಿಸ್ಥಿತಿ ಜೈಲು ಅನುಭವವನ್ನು ಕೂಡ ಮಾಡ್ತಾರೆ. ಸೊ ಅದರಿಂದ ಇದೆಲ್ಲ ಇರ್ತದೆ ಸಹಜವಾಗಿ. ಆದರೆ ಯಾವುದು ಹಿತಾಸಕ್ತಿಯನ್ನು, ಅಂದರೆ ಸಾರ್ವಜನಿಕ ಹಿತಾಸಕ್ತಿ, ನಮ್ಮ ಜಿಲ್ಲೆಯ ಹಿತಾಸಕ್ತಿ, ನಮ್ಮ ಕ್ಷೇತ್ರದ ಹಿತಾಸಕ್ತಿಯನ್ನು ಕಾಪಾಡುವಂಥ ಟೀಕೆಗಳಿದೆ, ಪ್ರಶ್ನೆಗಳಿದೆ. ಅದಕ್ಕೆ ನಾನು ಸದಾಕಾಲ I am open to it. ಆದರೆ ರಾಜಕೀಯ ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು ಕೆಲವು ನೋಡ್ತಾ ಇದ್ದೀನಿ ನಾನು, ಬರೀ ಸುಳ್ಳು ಹೇಳ್ತಾರೆ, ಸುಳ್ಳು.
ಸುಳ್ಳು.
ಆದರೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನ್ನ ಕೆಲಸ ಮಾಡಬೇಕು, ಮುಂದುವರಿತಾನೆ ಇರ್ತದೆ, ಮಾಡ್ತಾನೆ ಇರ್ತೀನಿ.
ನಿಮ್ಮ ಕೆಲಸ ಮುಂದುವರಿತಾನೆ ಇದೆ ಸರ್. ಇನ್ನೊಂದು ವಿಶೇಷವಾಗಿ ಸರ್, ಜನ ನಿಮ್ಮನ್ನ ಭಾರಿ ಖುಷಿಯಿಂದ ಪೊನ್ನಣ್ಣವ್ರು ನೋಡಬೇಕು, ಪೊನ್ನಣ್ಣವ್ರ ಜೊತೆ ಮಾತಾಡಬೇಕು, ನನ್ನ ಕಷ್ಟ ಹೇಳ್ಕೋಬೇಕು, ಪರಿಹಾರ ಸಿಕ್ಕದ್ದು ಸೆಕೆಂಡ್ರಿ. ಆದರೆ ಸರ್, ತಮ್ಮನ್ನ ಭೇಟಿ ಮಾಡಕ್ಕೆ ಬಂದಾಗ ಸರ್, ನಿಮ್ಮ ಪಕ್ಷದವರೇ ಒಂದಷ್ಟು ರೌಂಡ್ ಹಾಕ್ಕೊಂಡು ಅಲ್ಲೇ ಕೂತಿರೋದು, ಗಮನಿಸೋದು, ಇದರಿಂದ ಸುಮಾರು ಜನ ವಾಪಸ್ಸು ಬಂದಿದ್ದಿದೆ. ಅಯ್ಯೋ, ನಾನು ಬಂದಿದ್ದು ಶಾಸಕರು ನೋಡೋಕ್ಕೆ, ನನಗೊಂದು ಮುಕ್ತ ಅವಕಾಶ ಇಲ್ಲಲ್ಲ ಸರ್, ಅದು ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಅಂತ ಸರ್?
ಒಬ್ಬರು ಅಂಥವ್ರನ್ನ ತೋರಿಸಿ ನನಗೆ, ಒಬ್ಬರು ಆ ಥರ ತೋರಿಸಿ. ಜನ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಾರೆ ಅಂತೇಳಿ ವಾಪಸ್ ಹೋಗಿರ್ತಾರೆ ಅಂತ ಬಿಟ್ಟರೆ ಯಾರು ಕೂಡ ಅಲ್ಲಿ ಇನ್ನೊಬ್ಬರು ಇದ್ದಾರೆ ಅಂತ ಹೇಳುವಂಥದ್ದಿಲ್ಲ.
ಹಾಂ
ಇವತ್ತು ಸಾಯಂಕಾಲ ಇಲ್ಲಿ ನಿಮ್ಮ ಕಚೇರಿಗೆ ನೂತನವಾಗಿ ತಾವು ತೆರೆದಿದ್ದೀರಿ, ಮೊದಲು ತಮ್ಗೆ ಅಭಿನಂದನೆಗಳನ್ನ ಹೇಳಬೇಕು.
ಸರ್, thank you.
ಬರಬೇಕಾದ್ರೆ ನಾನು ಐದು ಗಂಟೆ ನಾಲ್ಕು ಮುಕ್ಕಾಲಿನಿಂದ ತಾಲೂಕು ಆಫೀಸ್ ಕಚೇರಿಲಿದ್ದೆ. ನನ್ನ ಕಚೇರಿನಲ್ಲೂ ಅಲ್ಲ, taluk office ಕಚೇರಿಯಿಂದ ನಾಲ್ಕು ಮುಕ್ಕಾಲಿಂದ ಒಂಬತ್ತುವರೆ ಗಂಟೆವರೆಗೂ ಸಂಪೂರ್ಣವಾಗಿ ಜನ, ಅದರಲ್ಲಿ ತೊಂಬತ್ತ ಒಂಬತ್ತು ಭಾಗ ಜನ ಶೋಷಿತರು, ಬಡವರು.
Taluk ಕಚೇರಿಲಿದ್ದೀರಿ, ಜನರ ಸೇವೆನೇ ಮಾಡ್ತಾರೆ ಬಡವರು.
ನನಗೇನು ಇವತ್ತು ತೃಪ್ತಿ ಅಂತ ಹೇಳಿದ್ರೆ, ನಾನು ಕ್ಷೇತ್ರಕ್ಕೆ ಬಂದಾಗ, ನನ್ನ ಮನೆಗೆ ಬಂದಾಗ ಬಂದು ನನ್ನ ಕಾಣುವಂಥವ್ರು, ಅವರ ಅಹವಾಲುಗಳನ್ನ ಹೇಳ್ಕೊಳ್ಳೋರು ಎಲ್ಲರೂ ಕೂಡ ಬಹುತೇಕ, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಬಹುತೇಕ ಜನ ಬಡತನದಲ್ಲಿರುವಂಥವ್ರು, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದವರು ಬರ್ತಾರೆ. ಇವತ್ತು ಬೆಳಿಗ್ಗೆ ಮನೆಯಲ್ಲಿದ್ದೆ, ನನ್ನ ಕಚೇರಿ ಸ್ವಲ್ಪ ರಿಪೇರಿ ಆಗ್ತಾಯಿದೆ ಅಂತ ಬೆಳಗ್ಗೆ ಮನೆಗೆ ಬಂದಿದ್ದರು ನೂರಾರು ಜನ. ಮನೆ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಪ್ರವಾಸ ಆಯಿತು. ಸಾಯಂಕಾಲ ನಾಲ್ಕು ಮುಕ್ಕಾಲಿಂದ ತಾಲೂಕು ಕಚೇರಿನಲ್ಲಿದ್ದೆ, ನನ್ನ ಕಚೇರಿನಲ್ಲೂ ಕೂಡ ಅಲ್ಲೂ ಒಂದು ಕನಿಷ್ಠ ಅಂದರೆ ಒಂದು ಐನೂರು ಜನ ಬಂದ್ಕೊಂಡು ಹೋಗಿರ್ತಾರೆ.
ಆ ಮಟ್ಟದಲ್ಲಿ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಬರ್ತಾ ಇದ್ದಾರೆ, ಏನು ತೊಂದರೆ ಆಗ್ತಾ ಇಲ್ಲ ಆ ರೀತಿ ಹೇಳ್ತಾರೆ.
ಹೌದು, ಅದಕ್ಕೆ ಈಗ ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ಆವಾಗ ಇರಲಿಲ್ಲ, ನಾನು ತಪ್ಪಲ್ಲ, ಅವರವರು ಸಿ ಅವರವ್ರು ಯಾವ ರೀತಿ ನಡ್ಕೊಳ್ತಾರೆ, ಜನ ಆ ರೀತಿ ವರ್ತಿಸ್ತಾರೆ.
ಸರಿ, ಮತ್ತೆ ಪ್ರಮುಖವಾಗಿ ಸರ್, ಆಧಾರ್ ಕಾರ್ಡ್ ನನಗಿಲ್ಲ, ಬಿ ಪಿ ಎಲ್ ಕಾರ್ಡ್ ಇಲ್ಲ, ನೀರು ಬರ್ತಾ ಇಲ್ಲ, ನನಗೆ ಮೋರಿ ಸೇರಿಲ್ಲ. ಅದ್ರ ಸ್ಥಳೀಯ ಆಡಳಿತ ಏನು ಕೆಲಸನೇ ಮಾಡಲ್ಲ ಸರ್, ಅದಕ್ಕೂ ನಿಮ್ಮ ಹತ್ರ ಬರಬೇಕು ಸರ್.
ನೋಡಿ, ಪಂಚಾಯತಿಗಳು ಸಂಪೂರ್ಣ ವಿಫಲವಾಗಿದೆ. ಪಂಚಾಯತಿ ಮಟ್ಟದಲ್ಲಿರುವಂಥ ಆಡಳಿತ ಇದೆಯಲ್ಲ, ಅವ್ರಿಗೆ ಈಗ ಜಲಜೀವನ್ ಮಿಷನ್, ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕಿರುವಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇಡೀ ದೇಶದಲ್ಲಿ ಆಗಿದೆ.
ದೊಡ್ಡ ಯೋಜನೆ,
ಒಂದೇ ಒಂದು ರೂಪಾಯಿ, ಒಂದೇ ಒಂದು ಪೈಸವನ್ನು ಕೊಟ್ಟಿಲ್ಲ
ಇದುವರೆಗೆ ಕೊಡಲಿಲ್ಲ
ಅಲ್ಲ. ಈ ವರ್ಷ ಒಂದೂವರೆ ವರ್ಷದಿಂದ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇವತ್ತು ಇಲ್ಲಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋನಲ್ಲಿ ಜಲ್ ಜೀವನ್ ಮಿಷನ್ ನಡೀತದೆ.
ಎಲ್ಲೂ ಕೊಡಲಿ
ಆಸಾಮ್ನಲ್ಲಿ ಅಸ್ಸಾಂನಲ್ಲಿ ಅವ್ರಿಗೆ ಆದಾಯ ಕಮ್ಮಿ ಅಂತೇಳಿ ಎಂಬತ್ತು ಎಪ್ಪತ್ತು ಅಂದರೆ ಎಂಬತ್ತು ಭಾಗ ಕೇಂದ್ರ ಸರ್ಕಾರ, ಅವ್ರದ್ದೇ ಸರ್ಕಾರ ಇದೆ, ಒಂದು ರೂಪಾಯಿ ಕೊಟ್ಟಿಲ್ಲ, ಒಂದು ರೂಪಾಯಿ.
ಕೊಟ್ ಕೊಟ್ಟಿಲ್ಲ.
ಜಲಜೀವನ್ ಮಿಷನ್ಗೆ ದುಡ್ಡು ಕೊಡೋದಕ್ಕೆ ಹಣ ಇಲ್ಲ ಇವ್ರ ಹತ್ರ. ಇವರು ಬೇರೆ ರಾಜ್ಯಗಳ ಮೇಲೆ ಟೀಕೆ ಮಾಡ್ತಾ ಇದ್ದಾರಲ್ಲ, ಇಡೀ ದೇಶದ ಹಣಕಾಸಿನ ವ್ಯವಸ್ಥೆ ಅವ್ರ ಕೈನಲ್ಲಿದೆ. ಜಿ ಎಸ್ ಟಿ ಟ್ಯಾಕ್ಸ್ ಅವ್ರದ್ದು, ಡೈರೆಕ್ಟ್ ಟ್ಯಾಕ್ಸಸ್, ಇನ್ಕಮ್ ಟ್ಯಾಕ್ಸ್ ಅವ್ರ ಕಡೆಗೆ ಹೋಗ್ತದೆ. ಇದರಲ್ಲಿ ಬರಬೇಕಾಗಿರೋ ಹಣವನ್ನು ರಾಜ್ಯಗಳಿಗೆ ಕೊಡೋಕ್ಕಾಗ್ತಾಯಿಲ್ಲ, ರಾಜಕೀಯಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಬಿಹಾರ್ಗೆ ನಲವತ್ತು ಸಾವಿರ ಕೋಟಿ ಕೊಟ್ಟರು, ಅದರಲ್ಲಿ ಹದಿನಾಲ್ಕು ಸಾವಿರ ಕೋಟಿಯನ್ನು ಹತ್ತು ಸಾವಿರ ರೂಪಾಯಿ ಅಂತ ಚುನಾವಣೆಗಿಂತ ಮೊದಲು ಹಂಚಿದರು. ಇದು ರಾಜಕಾರಣ ನಡೀತಾ ಇರೋಂಥದ್ದು. ಜನ ಯಾವತ್ತು ಕಣ್ ತೆರೀತಾರೆ ಅವತ್ತು ದೇಶ ಉದ್ಧಾರ ಆಗ್ತದೆ.
ಸರ್, ಭ್ರಷ್ಟಾಚಾರ ನಿಯಂತ್ರಣ ಮಾಡ್ತೀನಿ ಅಂತ ಹೇಳಿದ್ರಿ. ದಳ್ಳಾಳಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನು ಒಂದು ಕಂಟ್ರೋಲ್ ತರಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಇದೆಲ್ಲ ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತ ನಿಮಗೆ ಅನಿಸ್ತದೆ ಸರ್?
ನೋಡಿ, ಭ್ರಷ್ಟಾಚಾರ ಪೂರ್ಣವಾಗಿ ಇಲ್ಲದಂತೆ ಮಾಡಲಿಕ್ಕೆ ಆಗುತ್ತಾ ಇಲ್ವಾ ಅಂತ ಹೇಳುವಂಥದ್ದು ದೊಡ್ಡ ಸವಾಲು ಇದೆ ಈ ದೇಶದಲ್ಲಿ, ಯಕ್ಷ ಪ್ರಶ್ನೆ.
ದೊಡ್ಡ ಯಕ್ಷ ಪ್ರಶ್ನೆ ಇದೆ,
ಮತ್ತು ಕೆಲವೊಮ್ಮೆ ನಾವು ಒಂದು ವ್ಯವಸ್ಥಿತವಾದಂಥ ಭ್ರಷ್ಟಾಚಾರವನ್ನು ಸ್ವೀಕಾರ ಮಾಡ್ಕೊಂಡಿರುವಂಥ ಸಮಾಜ ಆಗ್ಬಿಟ್ಟಿದ್ವಿ ಎಲ್ಲದರಲ್ಲೂ ಕೂಡ. ಬರೀ ಆಡಳಿತದಲ್ಲಿ ಮಾತ್ರ ಆಡಳಿತದಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಚಾರಗಳಲ್ಲೂ ಕೂಡ, ನಮ್ಮ ಆಲೋಚನೆಗಳಿಂದ ಹಿಡಿದು ಎಲ್ಲ ಕೂಡ.
ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ಬಿಟ್ಟಿದ್ದಾರೆ.
ಆದರೆ ನಾನು ಪ್ರಾಮಾಣಿಕನಾಗಿ ಉಳಿದಿದ್ದೇನೆ. ನನ್ನ ಎಲ್ಲ ನಾಯಕರು, ಕಾರ್ಯಕರ್ತರು ಕೂಡ ನಾನು ಅದೇ ಮನವಿಯನ್ನು ಮಾಡ್ತೇನೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಸಮರವನ್ನು ಆಡುವಂಥ ಸಂದರ್ಭ ಮುಂದಕ್ಕೆ ಬರಲಿ. ಈಗ ಆ ಸಂದರ್ಭ ಇಲ್ಲ, ನನ್ನ ಕೈನಲ್ಲಿಲ್ಲ ಆ ಥರ. ಆದರೆ ನಾನು ಪ್ರಾಮಾಣಿಕ ನಾನು ಉಳಿಯೋಕ್ಕೆ ಅವಕಾಶ ಮಾಡಿಕೊಡಿ. ಮತ್ತು ಅಧಿಕಾರಿ ವರ್ಗದಲ್ಲಿ ಎಲ್ಲೇ ಆದರೂ ಕೂಡ ದೂರು ಬಂದಾಗ ಈಗ ಬರ್ತಾರೆ, ಸರ್ ಏಜೆಂಟ್ಗಳಿದ್ದಾರೆ ತಹಸೀಲ್ದಾರ್ ಕಚೇರಿ ಅಂತ, ಯಾರಪ್ಪ, ಯಾರು ದುಡ್ಡು ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಒಂದು ದೂರು ಬರಬೇಕಲ್ಲ, ದೂರು ಬರ್ತಾ ನಾನು ಕ್ರಮ ಜರುಗಿಸೋಕ್ಕಾಗುತ್ತಾ?
ಹೌದು,
ಒಂದು ಇಡೀ ದಿವಸ ಪೊನ್ನಂಪೇಟೆ ತಹಸೀಲ್ದಾರ್ ಕಚೇರಿ ಮೇಲೆ ದೂರಿತ್ತು. ಇಡೀ ದಿವಸ ಡಿ ವೈ ಎಸ್ ಪಿಯನ್ನು ಅಲ್ಲೇ ಕೂರಿಸಿದ್ದೆ, ಒಬ್ಬರು ಹೋಗಿ ಒಂದು ದೂರು ಕೊಟ್ಟಿಲ್ಲ. ದೂ ಇಡೀ ದಿವಸ ಡಿ ವೈ ಎಸ್ ಪಿ ಅವರನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ಕೂರಿಸಿದ್ದೆ, ಒಬ್ಬರು ಒಂದು ದೂರು ಕೊಡಲಿಲ್ಲ.
ಕಚೇರಿಲಿ ಕೂರಿಸಿ
ಮತ್ತೆ ಬಂದು ಭ್ರಷ್ಟಾಚಾರ ಮುಂದೆ ಬಂದಿಲ್ಲ.
ದೂರು ಕೊಡಕ್ಕೆ ಮುಂದೆ ಬರುತ್ತೆ.
ಹೆಂಗೆ ನಿಯಂತ್ರಣ ಮಾಡೋದು, ಹೆಂಗೆ ಕಡಿವಾಣ ಹಾಕೋದು? ಆದರೂ ವಿರಾಜಪೇಟೆ ಮತ್ತು ಮಡಿಕೇರಿ ಕಚೇರಿಗಳಲ್ಲಿ ಖಂಡಿತವಾಗಿ ಭ್ರಷ್ಟಾಚಾರ ಮೊದಲಿಗಿಂತ ಭಾಳ ಸೀಮಿತವಾಗಿದೆ, ಕಮ್ಮಿಯಾಗಿದೆ. ಪೊನ್ನಂಪೇಟೆಯಲ್ಲಿ ಸ್ವಲ್ಪ ಆರೋಪಗಳು ಕೇಳಿ ಬರ್ತಾ ಇದೆ. ಇವತ್ತು ಕೂಡ ಅದರ ವಿಚಾರದಲ್ಲಿ ಕ್ರಮ ಜರುಗಿಸಿದ್ದೀನಿ. ನಾಳೆ ಅಷ್ಟೊತ್ತಿಗೆ ಏನು ಕ್ರಮ ಅಂತ ತಮ್ಗೆ ಗೊತ್ತಾಗುತ್ತೆ.
ಒಂದು ಸರ್ಪ್ರೈಸ್ ಇದೆ.
ಸರ್ಪ್ರೈಸ್ ಅಂದರೆ ಸಿ ಅವರು ನಾನು ಯಾರಿಗೂ ತೊಂದರೆ ಮಾಡಬಾರ್ದು ಅಂತ ಹೇಳುವಂಥದ್ದಿದೆ ಉದ್ದೇಶ ಇಲ್ಲ.
ಉದ್ದೇಶ ನಿಮ್ಮದು ಆರಂಭದಿಂದಲೂ ಇಲ್ಲ ಬಿಡಿ.
ಆದರೆ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು, ಜನರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಬೇಕೇ ಹೊರತು ಜನರನ್ನ ಶೋಷಣೆ ಮಾಡಲಿಕ್ಕೆ ಬರೋದಿಲ್ಲ.
ಹ್ಞೂ ಓಕೆ, ನಿಮ್ಮ ವಿಶ್ವಾಸನ ಅವರು ಮಿಸ್ಯೂಸ್ ಮಾಡಬಾರ್ದು.
ಮಿಸ್ಯೂಸ್ ಮಾಡಿ
ಹಾಂ ಸರ್, ಪೊನ್ನಣ್ಣವರು ಗುದ್ಲಿ ಪೂಜೆ, ಓಪನ್ ಸೆರೆಮನಿ, ಅಲ್ಲಿ ಹೋಗ್ತಾರೆ ಇಲ್ಲಿ ಬರ್ತಾರೆ ಅಂತ ಒಂದು ಚರ್ಚೆ, ಅದೊಂದು ಚರ್ಚೆ ನಡೀತಾನೆ ಇದೆ ಸರ್. ಅದ್ರ ಬಗ್ಗೆ ಏನಾರು ಹೇಳ್ಬೋದು?
ಏನು ತಪ್ಪೇನಿದೆ? ಗುದ್ಲಿ ಪೂಜೆ ಅವ್ರ ಥರ ಗುದ್ಲಿ ಪೂಜೆ ಮಾಡಿ ಗುದ್ಲಿ ವಾಪಸ್ ತಗೊಂಡು ಹೋಯ್ತಲ್ಲ ನಾನು. ಬರೀ ಗುದ್ಲಿ ಪೂಜೆಗೆ ಸೀಮಿತವಾಗಿಲ್ಲ. ಕೋಣಿಕೊಪ್ಪಲ್ ಬಸ್ ನಿಲ್ದಾಣ ಎಷ್ಟು ಸತಿ ಗುದ್ಲಿ ಪೂಜೆ ಆಯಿತು?
ಹೌದು,
ನಾನು ಒಂದೇ ಸತಿ ಮಾಡಿರೋದು, ಇದು ಪೂರ್ಣ ಆಗ್ತಾಯಿದೆಯಲ್ಲ.
ಆಗ್ತಾಯಿದೆ.
ನಾವು ಮಾಡಿರೋಂಥ ಕಾಮಗಾರಿ ಗುದ್ಲಿ ಪೂಜೆಗೆ ಸೀಮಿತವಾಗಿರೋದು ಒಂದು ತೋರಿಸಲಿ, ನಾನು ಉತ್ತರ ಕೊಡ್ತೀನಿ. ಗುದ್ದಲಿ ಪೂಜೆ ಮಾಡ್ತಾ ಇರೋ ಕಾರಣ ಏನಂತ ಹೇಳಿದ್ರೆ, ಇವರು ಸುಳ್ಳು ಹೇಳ್ತಾರೆ. ನನಗೇನು ಗುದ್ಲಿ ಪೂಜೆಗಳು ಮಾಡ್ಕೊಂಡು ಹೋಗ್ಬೇಕು ಅಂತ ಇಷ್ಟ ಇಲ್ಲ ನನಗೆ. ಉದ್ಘಾಟನೆಗಳು ಕೂಡ ಮಾಡಬೇಕು ಅಂತ ಹೇಳೋಂಥದ್ದಿಲ್ಲ ನನಗೆ. ಆದರೆ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ತಂದಿದ್ದು, ನಾವು ಮಾಡಿರೋದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಅವ್ರು ಮಾಡಿರೋದಲ್ಲ, ನಾವೇ ಮಾಡಿರೋದು. ಇವತ್ತು ಎರಡು ಕಡೆ ಕೋಣಗೇರಿ ಮತ್ತು ಐಸೊಡ್ಲೂರಿನಲ್ಲಿ ವಿದ್ಯುತ್ ಶಕ್ತಿ ಚಾಲನೆಯನ್ನು ಕೊಡುವಂಥದ್ದು ಮಾಡಿದ್ವಿ. ಹೊಸ ಲೈನ್ಗಳು, ಹೊಸ ಪೋಲ್ಗಳು ಹಾಕಿರೋದು.
ಹೊಸ ಲೈನ್ ಮಾಡಿ
ಅಲ್ಲಿವರೆಗೂ ಹೋಗಿ ಮಾಡುವಂಥದ್ದು ಉದ್ದೇಶ ಏನಂತ ಹೇಳಿದ್ರೆ, ನಾನು ತಂದಿದ್ದು ಅಂತ ಯಾರೋ ಒಬ್ಬ ಅವ್ರ ಸ್ಥಳೀಯ ಅಲ್ಲಿ ಹೇಳ್ತಾನೆ, ಸುಳ್ಳು ಹೇಳ್ತಾರೆ.
ಹೇಳ್ಬಿಡ್ತಾರೆ
ಬರೇ ಸುಳ್ಳು. ಮತ್ತು ಈ ಅಪಪ್ರಚಾರದಲ್ಲಿ ಅವರು ರಾಜಕೀಯ ಮಾಡ್ತಾಯಿದ್ದಾರೆ.
ಅಲ್ಲಿ
ಅದಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಲ್ಲ, ಅದಕ್ಕೆ ನಾನು ಈಗ ಎಲ್ಲ ಕಡೆ ಹೋಗಿ ಆದಷ್ಟು ಕೆಲಸಗಳು ನಾವೇ ಮಾಡ್ತಾ ಇರೋದಪ್ಪ, ನಾವೇ ಹಣ ತಂದಿರೋಂಥದ್ದು, ನಾವೇ ಪೂರ್ಣಗೊಳಿಸ್ತಾ ಇರೋದು ಅಂತ
ಹ್ಞೂ ಅಂತ ನೋಡಿ ಅಂತೇಳಿ ತೋರಿಸ್ತೀರಿ ಸರ್. ದಿಢೀರ್ನೇ ಸರ್ಪ್ರೈಸ್ ವಿಸಿಟ್ ತುಂಬ ಮಾಡ್ತಿದ್ರಿ ನೀವು, ಮಧ್ಯೆ ಮಧ್ಯೆ ಬಂದಾಗ ಗೊತ್ತೇ ಆಗ್ತಿರ್ಲಿಲ್ಲ, ನಮಗೂ ಗೊತ್ತಾಗ್ತಿರ್ಲಿಲ್ಲ ಸರ್. ಸ್ವಲ್ಪ ಕಡಿಮೆ ಆದಂಗೆ ಅನಿಸ್ತಾ ಇಲ್ಲ ಸರ್, ಅದು ಕೆಲಸದ ಒತ್ತಡಕ್ಕೆ ಏನು
ಅಲ್ಲ. ಇಲ್ಲಿ ಬಂದಾಗ ನನಗೆ ಜನರ ಒತ್ತಡ ಹೆಚ್ಚಿದೆ ಒಂದು.
ಹ್ಞೂ
ಎರಡನೇ ಎರಡನೇದಾಗಿ ಕಾರ್ಯಕ್ರಮಗಳ ಒತ್ತಡ. ಎಲ್ಲ ಕಡೆ ಬನ್ನಿ ಅಂತಾರೆ, ಹೋಗಲಿಲ್ಲ ಅಂದರೆ ಬೇಸರ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಅನಿಸ್ತದೆ ಇಂಥ ಕಾರ್ಯಕ್ರಮಗಳೆಲ್ಲ ಹೋಗೋದೆಲ್ಲ ನಿಲ್ಲಿಸ್ಬಿಡ್ತೀನಿ ಅನಿಸ್ತದೆ, ಯಾಕಂದರೆ ಹೇಳ್ತಾರೆ.
ಮನಸ್ಸು ಕೇಳೋದಿಲ್ಲ.
ಆದರೆ ಜನ ಬಂದು ಕರೆದಾಗ ಪ್ರೀತಿಯಿಂದ ಕರೀತಾರೆ. ಹೋಗಲಿಲ್ಲ ಅಂದರೆ ಅವ್ರಿಗೆ ನೋವಾಗುತ್ತೆ.
ಹೌದು.
ಹೋದ ಅಂದರೆ ಅವ್ರ ಕಾರ್ಯಕ್ರಮಕ್ಕೊಂದು
ಅಲ್ಲ, ಪೊನ್ನಣ್ಣವ್ರು ಬರ್ತೀನಿ ಅಂದರೆ ಬಂದೇ ಬರ್ತಾರೆ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದು ದೊಡ್ಡವರು ಇರಲಿ ಸಣ್ಣವರು ಇರಲಿ ಯಾರೇ ಇರಲಿ, ಬರ್ತೀನಿ ಅಂತ ಒಂದು ಮಾತು ಕೊಟ್ಟರೆ ಅವ್ರು ಎಂಥದೇ ಇದ್ದರೂ ಬಂದೇ ಬರ್ತಾರಂತ.
ಬರ್ತೀನಿ ಅಂದರೆ ಬರ್ತೀನಿ, ಬಂದೇ ಬರ್ತೀನಿ, ಹೋಗೇ ಹೋಗ್ತೀನಿ.
ಓಕೆ
ಸಮಯಕ್ಕಾದಷ್ಟು ಹೋಗೋವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಕೆಲವೊಮ್ಮೆ ತಪ್ತದೆ, ಬಂದರೆ ಆಗಲ್ಲ ಅಂತ ಹೇಳುವಾಗ ಆಗಲ್ಲ ಅಂತ ಹೇಳ್ತೀನಿ.
ಸರ್, ಅಧಿಕಾರಿಗಳ ಮೇಲೆ ಒಂದು ಸ್ವಲ್ಪ ನಿಯಂತ್ರಣ ಅನ್ನೋದು ಕಡಿಮೆ ಆಗುತ್ತೆ ಅಂತ ತಾವು
ಅಲ್ಲ ನೋಡಿ, ಜಿಲ್ಲಾಡಳಿತ ಈಗ ಜಿಲ್ಲಾಧಿಕಾರಿಗಳಿರ್ಬೋದು, ನಮ್ಮ ವರಿಷ್ಠಾಧಿಕಾರಿಗಳಿರ್ಬೋದು, ಅಥವಾ ಸಿ ಒ ಇರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಹೊಸದಾಗಿ ಬಂದಿರೋರು ಇರ್ಬೋದು, ಇವೆಲ್ಲ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸಿ ಅವರು ಮಾಡಬೇಕಾಗಿರುವಂಥ ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದರಿಂದ ನಾವು ಹಸ್ತಕ್ಷೇಪ ಮಾಡುವಂಥದ್ದೇನೂ ಇಲ್ಲ. ನಾನು ಹೆಚ್ಚು ಹಸ್ತ ಹಸ್ತಕ್ಷೇಪ ಮಾಡೋಕ್ಕೆ ಹೋಗೋದಿಲ್ಲ, ಮಾಡೋಕ್ಕೆ ಹೋಗೋದಿಲ್ಲ.
ಆಡಳಿತ ವ್ಯವಸ್ಥೆಯಲ್ಲಿ ಮಾಡೋಣ
ಅವರವರ ಕೆಲಸ. ಈಗ ಸಿ I A S ಆಫೀಸರ್ಸ್ಗಳು ಅವರೆಲ್ಲ ಕೂಡ I P S officer, ಅವ್ರಿಗೆ ಗೊತ್ತಿರಬೇಕಲ್ಲ ಅವ್ರೇನು ಮಾಡ್ತಾಯಿದ್ದಾರೆ. ಎಲ್ಲರೇ ನಾವು ತಪ್ತಾ ಇದೆ ದಾರಿ ಅಂತ ಹೇಳಿದ್ರೆ ಮಾಡ್ತೀನಿ. ಮತ್ತು ಕೆಲವು ಸಾರ್ವಜನಿಕ ಕಾರ್ಯಕ್ರಮಗಳು ಅಂಥ ಸಂದರ್ಭದಲ್ಲಿ ಕೂತು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರಿಗೆ ಸಲಹೆಗಳನ್ನು ಕೊಡುವಂಥದ್ದು ಮಾಡ್ತೀನಿ.
ಒಂದು
ಬಿಟ್ಟರೆ ದಿನನಿತ್ಯ ಫೋನ್ ಮಾಡೋದು, ಅದು ಮಾಡು, ಇದು ಮಾಡು, ಅದು ಮಾಡಬೇಡ, ಈ ಕೆಲಸಕ್ಕೆ ಹೋಗೋದು.
ಆ ಥರ ಸರ್, ಜನ ಬದಲಾವಣೆ ಬಯಸಿದ್ರು, ಮತದಾರರನ್ನು ನಿಮ್ಮನ್ನ ಆಯ್ಕೆ ಮಾಡಿದ್ರು.
ಅವ್ರ ನಿರೀಕ್ಷೆ ಈಡೇರಿಸ್ತಿದ್ದೀರಾ ಅಂತ ನಿಮ್ಗೆ ಅನಿಸ್ತದ?
ಖಂಡಿತವಾಗೂ ಅವರ ನಿರೀಕ್ಷೆ, ಅವತ್ತಿದ್ದಂಥ ನಿರೀಕ್ಷೆ ಈಡೇರಿಸಿದ್ದೀನಿ. ಆದರೆ ನಾನು ಈಡೇರಿಸಿದಷ್ಟು ನಿರೀಕ್ಷೆ ಹೆಚ್ಚಾಗ್ತಾ ಇದೆ. ಸೊ ಇವತ್ತಿನ ನಿರೀಕ್ಷೆ ಈಡೇರಿಸಿದ್ದೀನಿ ಅಂತ ಹೇಳುವಂಥ ಪ್ರಶ್ನೆ ಮುಂದಿನ ದಿವಸಗಳಲ್ಲಿ ಉತ್ತರ ಕೊಡ್ಬೋದೇ ಹೊರತು, ಚುನಾವಣೆಯ ಸಂದರ್ಭದಲ್ಲಿ ಮತ್ತು ಚುನಾವಣೆ ಆದಂಥ ನಂತರ ಇದ್ದಂಥ ನಿರೀಕ್ಷೆ ಏನಿದೆ ಅದೆಲ್ಲವನ್ನು ಕೂಡ ಈಡೇರಿಸಿದ್ದೀನಿ.
ಹ್ಞೂ
ರಸ್ತೆಗಳು ಕೇಳ್ತಾ ಇದ್ದಾರೆ, ರಸ್ತೆಗಳು ಈಗ ಪ್ರಾರಂಭ ಆಗಿದೆ, ಭಾಳಷ್ಟು ಕೆಲಸಗಳಾಗ್ತಾ ಇದೆ. ವಿದ್ಯುತ್ ಶಕ್ತಿ, ಆಸ್ಪತ್ರೆಗಳು, ಆರೋಗ್ಯ ಕ್ಷೇತ್ರ ಮತ್ತು ಶಿಕ್ಷಣ ಕ್ಷೇತ್ರ ಎಲ್ಲದರಲ್ಲೂ ಇವತ್ತು ನೀವು ನೋಡ್ತಾ ಇದ್ದೀರಾ, ಕೆಲಸ ಕೆಲಸ ಮಾಡ್ತಾನೆ ಇದ್ದೀರಾ.
ಒಂದು ಹೆಜ್ಜೆ ಮುಂದೆ ಇದ್ದೀರಾ. ಎರಡೂವರೆ ವರ್ಷದಲ್ಲಿ ಈಗ ನಿಮಗೆ ಈಗಾಗಲೇ ಮುಗ್ದಿದೆ ಸರ್. ಒಂದಷ್ಟು ಈ ಕ್ಷೇತ್ರ ನನಗೆ ಇಲ್ಲಪ್ಪ ಎರಡೂವರೆ ವರ್ಷ ಕೆಲಸ ಮಾಡಿದ್ದೀನಿ ಅಂತ ನಿಮಗೆ ಒಂದು ತೃಪ್ತಿ ಅನಿಸ್ತದೆ ಸರ್?
ನನಗೆ ಅಂತೂ ಖಂಡಿತವಾಗಿ ತೃಪ್ತಿ ಇದೆ.
ಹ್ಞೂ
ಆದರೆ ಎಲ್ಲದಕ್ಕಿಂತ ಮುಖ್ಯ ಜನರೇನು ಹೇಳ್ತಾರೆ ಅಂತ ಹೇಳುವಂಥದ್ದು ಮುಖ್ಯ. ಯಾರು ರಾಜಕೀಯ ವಿರೋಧಿಗಳಲ್ಲ, ಸಾರ್ವಜನಿಕರು ಏನು ಹೇಳ್ತಾರೆ, ನಾಗರಿಕರು ಏನು ಹೇಳ್ತಾರೆ ಅಂತ ಹೇಳುವಂಥದ್ದನ್ನ ಬಹುಶಃ ನೀವು ಮಾಧ್ಯಮದವರು ನೀವೇ ಕೇಳಿದ್ರೆ ಗೊತ್ತಾಗುತ್ತೆ ಏನು ಹೇಳ್ತಾರೆ ಜನ ಅಂತೇಳಿ.
ಹ್ಞೂ ಜನರು ಏನು ಹೇಳ್ತಾರೆ? ಸರ್, ಪ್ರಣಾಳಿಕೆಯನ್ನು ಭಾರಿ ದೊಡ್ಡದಾಗಿ ಬಿಡುಗಡೆ ಮಾಡಿದ್ರಿ, ಸಾಕಷ್ಟು ಈಡೇರಿಸಿದ್ರಿ. ಈ ಇನ್ನೇನಾದರೂ ಅದರಲ್ಲಿ ಪೆಂಡಿಂಗ್ ಇದೆ ಸರ್ ನಿಮ್ಮ ಒಂದು ಪ್ರಣಾಳಿಕೆ ಚುನಾವಣಾ ಸರ್?
ನೋಡಿ, ಆಸೆ ಸಿ ನನ್ನ ಪ್ರಣಾಳಿಕೆಯಲ್ಲಿ ಕೆಲವೊಂದು ಮಾಡಲಿಕ್ಕೆ ಆಗದೆ ಇರುವಂಥದ್ದು ಕೂಡ ಇದೆ.
ಹ್ಞೂ
ಈಗ ಅಸಿಸ್ಟೆಂಟ್ ಕಮಿಷನರ್ ಎರಡು ಡಿವಿಷನ್ ಮಾಡ್ತೀನಿ ಅಂತ ಹೇಳಿದೆ, ಅದು ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಬಹುಶಃ ಸಾಧ್ಯ ಆಗೋದಿಲ್ಲ. ಆದರೆ ದೊಡ್ಡ ದೊಡ್ಡ ವಿಚಾರಗಳು ಅದು ನಮ್ಮ ಬಾಣೆ ಜಮೀನಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಮತ್ತು ಬಸ್ ನಿಲ್ದಾಣ ಸಂಬಂಧಪಟ್ಟಂತೆ ಇರ್ಬೋದು, ಕ್ರೀಡೆಗೆ ಕೊಟ್ಟಂಥ ಆಶ್ವಾಸನೆ ಇರ್ಬೋದು, ಆಸ್ಪತ್ರೆ ಮಾಡ್ತೀನಿ ಅಂತ ಕೊಟ್ಟಂಥ ಆಶ್ವಾಸನೆ ಇರ್ಬೋದು, ಇದು ಮತ್ತು ಸಂಚಾರಿ ಇದು ಆರ್ ಟಿ ಒ ತರ್ತೀನಿ ಅಂತ ಹೇಳಿದೆ, ಅದೆರಡೂ ಕೂಡ ಈಗ ಆಗಿದೆ, ನಾವು ನೋಡಿರ್ಬೋದು ಪತ್ರಿಕೆಯಲ್ಲಿ.
ಓಕೆ
ಬಹುಶಃ ಈ ಕೆಲವು ದಿವಸಗಳಲ್ಲಿ ಅದನ್ನು ಕೂಡ ಪ್ರಾರಂಭ ಕೂಡ ಆಗ್ತದೆ, ಆದೇಶ ಆಗಿದೆ, ಅದೆಲ್ಲವನ್ನು ಕೂಡ ಪೂರೈಸಿದ್ದೇನೆ.
ಓಕೆ
ಮತ್ತು ಮತ್ತೆ ಅದನ್ನು ಕೂತಿ ನಾನು ಮತ್ತೊಮ್ಮೆ ನೋಡಿ ಯಾವ್ದಾರ ಯಾವುದೆಲ್ಲ ತಪ್ಪಿದರೆ ಅದನ್ನು ಮಾಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೀನಿ.
ಯಾವುದು ಆ ಹ್ಞೂ ಸರ್, ಇಷ್ಟೆಲ್ಲ ದೊಡ್ಡ ಒಂದು ಡೆವಲಪ್ಮೆಂಟ್ ಆಯ್ತಿದ್ರು ಸರ್, ಕಾಂಗ್ರೆಸ್ ಪಕ್ಷ ಇತ್ತೀಚೆಗೆ ತುಂಬ ವೀಕ್ ಅನಿಸ್ತಾ ಇಲ್ಲ ಸರ್ ಕ್ಷೇತ್ರದಲ್ಲಿ? ಪಕ್ಷ ಸಂಘಟನೆ ಯಾವ ಕಾರ್ಯಕ್ರಮಗಳು ನಡೀತಾ ಇಲ್ಲ.
ಅಲ್ಲ, ಈಗ ಸಹಜವಾಗಿ ಅಧಿಕಾರದಲ್ಲಿದ್ದಾಗ ಪಕ್ಷ ಸಂಘಟನೆ ಕಡೆ ಗಮನ ಸ್ವಲ್ಪ ಕಮ್ಮಿ ಇರ್ತದೆ, ಅದರರ್ಥ ಪಕ್ಷ ವೀಕ್ ಆಗಿದೆ ಅಂತಲ್ಲ. ಇವತ್ತು ನಾವು ಬ್ಲಾಕ್ ಮಟ್ಟದ ಸಭೆಯನ್ನು ಕಳೆದ ತಿಂಗಳು ಕರೆದಿದ್ವಿ. ಯಾಕೆ ಅಂತ ಹೇಳಿದ್ರೆ ಪಂಚಾಯತ್ ಚುನಾವಣೆ ಬರುವಂಥ ಸಾಧ್ಯತೆ ಇದೆ, ಕೆಲವು ಎಚ್ಚರಿಕೆಗಳನ್ನ ತಾವು ವಹಿಸ್ಕೋಬೇಕು ಅಂತ ಹೇಳುವಂಥ ಸೂಚನೆ ಕೊಡಲಿಕ್ಕೋಸ್ಕರ. ಎಲ್ಲಿ ನಮಗೆ ಕೂರ್ಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಸೇರಿದ್ವಿ. ಅದೇನು ಬರೀ ವಾಟ್ಸಪ್ನಲ್ಲಿ ಕರೆದಿರುವಂಥದ್ದು, ಅದು ನಾನು ಕರೆ ಕೊಟ್ಟಿಲ್ಲ, ಬರೀ ನಮ್ಮ ಕಾರ್ಯ ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಆ ಎಲ್ಲ ಸಭೆಗಳಲ್ಲೂ ಭಾಗವಹಿಸಿದರು, ಭಾಳ ಉತ್ಸಾಹದಿಂದ ಭಾಗವಹಿಸ್ತಾರೆ.
ಹೌದು,
ಈಗ ಎಲ್ಲರೇ ನಾನು ಪೂಜೆಗಳಿಗೆ ಹೋದರೆ ಜನ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ. ಸೇರೋದ್ರಿಂದ ಸಂಘಟನೆ ಜೀವಂತವಾಗಿದೆ, ಸಂಘಟನೆ ಪರ ಜನ ಕೂಡ ಇದ್ದಾರೆ. ಮತ್ತು ವೈಯಕ್ತಿಕವಾದಂಥ ಒಲವು ಇರುವಂಥವರು ಇರ್ತಾರೆ, ಇಲ್ಲ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಅಲ್ಲದೇನು ಪೊನ್ನಣ್ಣ ಅಂಥೇಳಿ ವೈಯಕ್ತಿಕವಾಗಿ ಒಂದು ಒಲವು ಇರುವಂಥವ್ರು, ಒಂದು ಅಭಿಮಾನ ಅಭಿಮಾನ.
ಒಂದು ಅಭಿಮಾನಿಗಳೇ ಪಡೆ ಇದೆ ನಿಮ್ಮ ಜೊತೆ.
ಇದ್ದಾರೆ, ಅವರೆಲ್ಲ ಬರ್ತಾರೆ. ಅವರೆಲ್ಲ ಖಂಡಿತವಾಗಿ ಸಂಘಟನೆಗೂ ಕೂಡ ಮುಂದಿನ ದಿವಸಗಳ ಶಕ್ತಿನೇ ಅವರು.
ಓಕೆ. ಅಲ್ಲ ಸರ್, ನೀವು ಈ ಕ್ಷೇತ್ರಕ್ಕೆ ಬಂದಾಗ ಸರ್ ಒಂದಷ್ಟು ಪಟಲ ನಿಮ್ಮ ಮುಖಂಡರು ಅವರು ಇವರು ಎಲ್ಲ ಒಂದೇ ಸಮ ಬಂದು ಮುತ್ತಾಕೊಳ್ತಾರೆ ಸರ್. ನೀವು ಹೋದ್ಮೇಲೆ ಯಾವ ಮುಖಂಡರು ಎಲ್ಲಿರ್ತಾರೆ, ಎಲ್ಲಿಗೆ ಹೋಗೋದು, ಏನು ಗೊತ್ತಾಗ್ತಿಲ್ಲ.
ಅಲ್ಲ, ಅದು ಸಹಜವಾಗಿ ಆಗುತ್ತದು.
ಹಾಂ,
ಯಾಕೆ ಅಂತ ಹೇಳಿದ್ರೆ, ಈಗ ಇಲ್ಲಿ ನಾನು ಶಾಸಕನಾಗಿದ್ದೀನಿ, ಜನರ ಅಭಿಮಾನವನ್ನು ಗಳಿಸ್ತಾ ಇದ್ದೀನಿ ಅಂದಾಗ ಸ್ವಲ್ಪ ಮುಖಂಡರು ಹಿಂದೆಜ್ಜೆ ಹಾಕಿ ಬಂದೇ ಬರ್ತಾರೆ ಅವರು. ಅದೇನು ಅವ್ರು ಯಾರು ಕಾಣೆ ಆಗ್ಬಿಟ್ಟಿದ್ದಾರೆ ಅಂತಲ್ಲ. ಈಗಲೂ ನಾನು ಕಾರ್ಯಕ್ರಮ, ರಾಜಕೀಯ ಕಾರ್ಯಕ್ರಮಗಳು ಮಾಡಿದ್ರೆ ಎಲ್ಲ ಬ್ಲಾಕ್ಗಳಲ್ಲಿರ್ಬೋದು, ತಾಲೂಕುಗಳಿರ್ಬೋದು, ಗ್ರಾಮಗಳಲ್ಲಿರ್ಬೋದು, ಪಕ್ಷ ಸೇರ್ಪಡೆ ಜನ ಕಾಯ್ತಾ ಇದ್ದಾರೆ. ಆದರೆ ಇದನ್ನು ನಾವು ಆರ್ಗನೈಸ್ ಮಾಡೋಕ್ಕೆ ಸಮಯ ಸಿಗ್ತಾಯಿಲ್ಲ.
ಸಮಯ ಸಿಗ್ತಿಲ್ಲ
ಮತ್ತು ಎಲ್ಲೇ ಯಾವುದೇ ಕಾರ್ಯಕ್ರಮ ಆದರೂ ನಾನು ಅಲ್ಲಿ ಭಾಗವಹಿಸಬೇಕು ಅಂತ ಬಯಸ್ತಾರೆ, ನಿರೀಕ್ಷೆ ಕೂಡ ಇರ್ತದೆ ಅವ್ರದ್ದು. ಅದನ್ನು ಸಮಯ ಕೊಡೋಕ್ಕಾಗದೇ ಇದ್ದಾಗ ಆ ಕಾರ್ಯಕ್ರಮಗಳಾಗೋದಿಲ್ಲ. ಅಂದರೆ ಅದನ್ನು ಸರಿಪಡಿಸುವಂಥದ್ದು ಮಾಡ್ತೀವಿ ಮುಂದಿನ ದಿವಸದಲ್ಲಿ.
ಸರ್. ಪ್ರಮುಖವಾಗಿ ಗೋಣಿಕೊಪ್ಪ ಬಸ್ ನಿಲ್ದಾಣ ಸುಮಾರು ಹದಿನೈದು ವರ್ಷದ ಜನರ ಆಸೆ ಸರ್. ಈಗ ಅದು ಒಂದು ಹಂತಕ್ಕೆ ಬಂದಿದೆ ಸರ್. ಆದರೂ ಆದಷ್ಟು ಬೇಗ ಅದು ಉದ್ಘಾಟನೆ ಆಗ್ಬೋದು ಸರ್. ಮೇಲಂತಿಸ್ತಿನ ಒಂದು ಕಾಮಗಾರಿ ಏನಾದರೂ ಪ್ಲ್ಯಾನ್ಸು ಇದೆ, ಇದು ಸ್ಪೀಡಲ್ಲಿ ಆಗುತ್ತೆ ಸರ್ ಉದ್ಘಾಟನೆ ಆದ ನಂತರ?
ಇಲ್ಲ, ಈಗ ಅದರ ಅವಶ್ಯಕತೆ ಇಲ್ಲ.
ಓಕೆ,
ಇವಾಗ ಮುಂದಕ್ಕೆ ಅಂತ ಸಂದರ್ಭ ಬಂದಾಗ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಅವ ಅವಕಾಶ ಇರಬೇಕಲ್ಲ, ಅದಕ್ಕೆ ಮುನ್ನಾಲೋಚನೆಯಲ್ಲಿ ಆ ರೀತಿ ಮಾಡಿದ್ದೀನಿ.
ಹ್ಞೂ ಮಾಡಿ
ಆದರೆ ನಾನು ಪ್ರಾರಂಭದಲ್ಲಿ ಯೋಚನೆ ಮಾಡಿದ್ದಕ್ಕಿಂತ ಎರಡರಷ್ಟು ಅದಕ್ಕೆ ದೊಡ್ಡದಾಗಿ ಆಗಿದೆ. ಅಷ್ಟು ಅದಕ್ಕಿಂತ ಎರಡರಷ್ಟು ಹಣ ಕೂಡ ಖರ್ಚಾಗಿದೆ.
ನೋಡಲಿಕ್ಕೂ ಒಂದು ಸುಂದರವಾಗಿ ಸರ್. ಈಗ ಅದರಲ್ಲಿ ಅಂಗಡಿ ಮಳಿಗೆಗಳು ತುಂಬ ಇದೆ ಸರ್. ನನಗೆ ಸಿಗ್ಬೋದಾ ನನಗೆ ಸಿಗ್ಬೋದಾ ಅಥವಾ ಒಳೊಳಗೆ ಮಾಡ್ಕೊಬಿಡ್ತಾರ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಇರೋದು ಒಂದು ಹತ್ತು ಮಳಿಗೆ ಇದ್ದರೆ ಸಾವಿರ ಅರ್ಜಿಗಳು ಬರ್ಬೋದು ಸರ್. ಯಾವ ರೀತಿ ಅದನ್ನು ಹಂಚಿಕೆ ಆಗ್ಬೋದು ಸರ್?
ಅಲ್ಲ, ಈಗ ವಿಶೇಷ ಚೇತನರಿಗೆ ಮತ್ತು ಕೆಲವು ಮೀಸಲಾತಿಗಳನ್ನು ಇಟ್ಟು ಅದನ್ನ ನಾವು ಭಾಳ ಟ್ರಾನ್ಸ್ಪರೆಂಟಾಗಿ ಮಾಡಬೇಕು.
ಹಾಂ,
ಪಂಚಾಯಿತಿಯವ್ರಿಗೆ ಮಾಡಬೇಕಾಗಿರುವಂಥದ್ದು ಆದರೂ ಕೂಡ ನಾನು ಅದರಲ್ಲಿ ಗಮನ ಹರಿಸಿ ಮಾಡಿಸ್ತೀನಿ.
ಮಾಡಿಸ್ತೀರಿ
ಆದರೆ ಅದು ಪಾರದರ್ಶಕವಾಗಿ ಹಂಚಿಕೆ ಆಗುವಂಥದ್ದು ನೋಡ್ತೀನಿ.
ಪರ್ ಆಗುತ್ತೆ ಸರ್. ಗೋಣಿಕೊಪ್ಪ ಅಂದ್ರೆ ಒಂದು ಟ್ರಾಫಿಕ್ ಸಮಸ್ಯೆ ಮೊದಲಿಂದ ಮಾಡ್ತಿದ್ರೆ ಎಲ್ಲ ಸಭೆಗಳು ಮಾಡ್ತಿದ್ರು ಸರ್. ಅದಕ್ಕೆ ಒಂದು ಹೊಸ ಪ್ಲ್ಯಾನ್ ಅಥವಾ ಇರೋದ್ರಲ್ಲೇ ವ್ಯವಸ್ಥೆಯಲ್ಲಿ ಏನಾದರೂ ಒಂದು ಸಣ್ಣದಾಗಿ ಸರಿ ಮಾಡ್ಬೋದು ಅಂತ ಅನಿಸ್ತು ಸರ್. ದೊಡ್ಡ ವೆಚ್ಚಕ್ಕೆ ಭಾಳಷ್ಟು
ಅಲ್ಲ, ಈಗ ನಾವು ನಗರ ಬೆಳೆದಷ್ಟು ವೆಚ್ಚವನ್ನು ಮಾಡಿ ಪರಿಹಾರ ಮಾಡ್ತೀವಿ ಅಂತ ಹೇಳೋದಾಗಲ್ಲ. ಇವತ್ತು ಕೂಡ ನೀವು ಆ ಯುರೋಪ್ಗೆ ಹೋದರೆ ಸಣ್ಣ ಸಣ್ಣ ರಸ್ತೆಗಳೇ, ಆದರೆ ಟ್ರಾಫಿಕ್ ಅದೇ ರೀತಿ ಹೋಗ್ತಾ ಇರ್ತದೆ, ಎಲ್ಲೂ ಸಮಸ್ಯೆ ಆಗೋದಿಲ್ಲ. ನಾವು ಶಿಸ್ತಿನಿಂದ ಚಲಾವಣೆ ಮಾಡಿದ್ರೆ, ಶಿಸ್ತಿನಿಂದ ಪಾರ್ಕಿಂಗ್ ಮಾಡಿದ್ರೆ ಈ ಸಮಸ್ಯೆ ಬಗೆಹರ್ತದೆ. ಈಗ ನೋಡಿ, ಬಸ್ ಬಸ್ ನಿಲ್ದಾಣ ಇಲ್ಲದೆ ಇರೋದ್ರಿಂದ ಆಚೆ ಕಡೆ ಬಸ್ಗಳು ನಿಲ್ಲಿಸ್ತಾ ಇದ್ದಾರೆ, ಆಟೋಗಳು ಆಚೆ ನಿಲ್ಲಿಸ್ತಾ ಇದ್ದಾರೆ, ಮತ್ತು ವಾಹನಗಳು ಅಂಗಡಿ ಮುಂದೆನೇ ನಿಲ್ಲಿಸಿ ಅವರೆಲ್ಲ ವ್ಯಾಪಾರ ಅಲ್ಲೇ ಆಗಬೇಕು.
ಶಿಸ್ತು ಶಿಸ್ತು ಬೇಕು,
ಅವ್ರಿಗೆ ಯಾರೂ ಕೂಡ ನಡೆಯಲಿಕ್ಕೆ ಉಳಿದು ಹೋಗ್ಲಿಕ್ಕೆ ತಗೊಳಕ್ಕಿಲ್ಲ.
ಅಲ್ಲೇ ಆಗ್ಬೇಕು, ಇಳಿದು ಹೋಗಿ ತಗೊಳ್ಳೋದು ಬೇಡ.
ಅಂಗಡಿಯವರು ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಮೊನ್ನೆ ನಡೆದಂಥ ಸಭೆಯಲ್ಲಿ ಕೂಡ ನಾನು ಮಾತಾಡ್ತಾ ಹೇಳಿದೆ, ಅದರಿಂದ ಸ್ವಲ್ಪ ಶಿಸ್ತನ್ನು ಪ್ರದರ್ಶನ ಮಾಡಿದ್ರೆ ಖಂಡಿತವಾಗಿ ಇದನ್ನು ಬಗೆಹರಿಸ್ಬೋದು.
ಓಕೆ ಓಕೆ ಸರ್, ಇನ್ನೊಂದು ವಿಶೇಷವಾಗಿ ಅಂದರೆ ಮಂತ್ರಿಮಂಡಲ ಸದ್ಯದಲ್ಲಿ ಆಗ್ಬೋದು, ದೊಡ್ಡ ಚರ್ಚೆಗಳೇ ನಡೀತಾ ಇದೆ. ನಾ ಬೇರೆ ವಿಚಾರಕ್ಕೆ ಅಲ್ಲೆಲ್ಲ ಹೋಗೋದಿಲ್ಲ ಸರ್. ನೀವೊಂದು ಮಂತ್ರಿಮಂಡಲದಲ್ಲಿ ಒಂದು ಸ್ಥಾನ ನಾವು ನೋಡಲಿಕ್ಕೆ, ಈ ಕ್ಷೇತ್ರದ ಜನ ನೋಡಲಿಕ್ಕೆ ಏನಾದರೂ ಅವಕಾಶ ಆಗ್ಬೋದು ಸರ್?
ಕೊಡಗಿಗೆ ಮಂತ್ರಿ ಆಗಬೇಕು ಅಂತ ಹೇಳುವಂಥ ನಿರೀಕ್ಷೆ ಇದೆ, ಎಲ್ಲರದ್ದು ಕೂಡ ಇದೆ. ಕೊಡಗಿನ ಎಲ್ಲ ಜನರಲ್ಲೂ ಕೂಡ ಕೊಡಗಿಗೆ ಕೊಟ್ಟಿಲ್ಲ, ನಮ್ಮ ಜಿಲ್ಲೆಗೆ ಕೊಟ್ಟಿಲ್ಲ, ನಮ್ಮ ಜನರಿಗೆ ಕೊಟ್ಟಿಲ್ಲ ಅಂತ ಹೇಳುವಂಥದ್ದಿದೆ. ಅದು ನಾನು ವರಿಷ್ಠರ ಗಮನಕ್ಕೆ ತರುವಂಥ ಕೆಲಸವನ್ನು ಸಂದರ್ಭ ಬಂದಾಗ ಖಂಡಿತವಾಗಿ ಮಾಡ್ತೀನಿ. ಮತ್ತು ಅದರಲ್ಲಿ ತಪ್ಪು ಇಲ್ಲ. ಕೊಡಗಿಗೆ ಈ ಬಾರಿ ಮಂತ್ರಿಮಂಡಲದಲ್ಲಿ ಅವಕಾಶ ಸಿಗಬೇಕು ಅಂತ ಹೇಳುವಂಥದ್ದು ನಮ್ಮದು ಕೂಡ ಒತ್ತಾಯ ಇದೆ, ನಂದು ಕೂಡ ಇದೆ.
ವಾದ ಮಂಡಿಸಿದ್ರಿ?
ವಾದ ಮಂಡಿಸ್ತೀನಿ ಸಮಯ ಬಂದಾಗ, ಇನ್ನೂ ಸಮಯ ಬಂದಿಲ್ಲಲ್ಲ, ಈಗ ಬಂದಾಗ ಮಂಡಿಸ್ತೀನಿ.
ಓಕೆ ಓಕೆ
ಹಾಗೇ ಆ ಅವಕಾಶ ಈ ಬಾರಿ ದೊರಕ್ತದೆ ಅಂತ ಹೇಳುವಂಥ ವಿಶ್ವಾಸ ಕೂಡ ಇದೆ.
ಸರ್, ಸಹಕಾರ ಸಂಘದಲ್ಲಿ ಸರ್ ಕಾಂಗ್ರೆಸ್ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಎಲ್ಲೋ ಅಲ್ಲೊಂದು ಇಲ್ಲೊಂದು ಇದ್ದಾರೆ ಸರ್. ಸಹಕಾರ ಸಂಘಗಳಲ್ಲಿ ಬಿ ಜೆ ಪಿ ಪ್ರಬಲವಾಗಿ ಒಂದು ಸಂಘಟನೆಯಾಗಿ ಬಂದಿದೆ ಸರ್ ಕೊಡಗಲ್ಲಿ, ಅದು ನಿಮ್ಮ ಗಮನಕ್ಕೆ ಬರ್ತಾ ಇಲ್ಲ?
ಮತ್ತು ಖಂಡಿತವಾಗಿ ಸಹಕಾರ ಸಂಘದಲ್ಲಿ ನಾವು ಒಂದು ಪಕ್ಷವಾಗಿ ಪ್ರಾಬಲ್ಯವನ್ನು ಸಾಧಿಸಲಿಕ್ಕೆ ವಿಫಲವಾಗಿದ್ವಿ ಅಂತ ಹಂತ ಒಪ್ಕೊಳ್ಳೇಬೇಕಲ್ಲ.
ಅಲ್ಲೇನಾದರೂ ನಾವು ಏನಾದ್ರು ಮಾಡಬೇಕು, ಅದು ಒಪ್ಕೊಳ್ತೀರಿ?
ಚುನಾವಣೆಯಲ್ಲಿ ಗೆಲ್ಲಕ್ಕಾಗ್ತಾಯಿಲ್ವಲ್ಲ ನಾವು.
ಹಾಂ,
ಹಂತ ಹಂತವಾಗಿ ಅಲ್ಲಿ ಭಾರತೀಯ ಜನತಾ ಪಕ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಆಡಳಿತವನ್ನು ನಡೆಸಿದೆ. ನಾವೀಗ ಬಂದು ಮತ್ತೆ ಎರಡೂವರೆ ವರ್ಷನೇ ಆಗಿರೋದು, ಎಲ್ಲವೂ ನಮ್ಮ ಕೈಗೆ ಬಂದ್ಬಿಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಎಲ್ಲನೂ ಮಾಡೋಕ್ಕಾಗಲ್ಲ.
ಆದರೆ ಅವರು ಚುನಾವಣೆಯಲ್ಲಿ ಗೆಲ್ತಾ ಇದ್ದಾರೆ, ಅದರಿಂದ ನಾವು ಅವ್ರನ್ನ ಗುರುತಿಸ್ಬೇಕಾಗತ್ತೆ.
ಓಕೆ
ಮತ್ತು ಮತದಾರರ ಪಟ್ಟಿ ಕೂಡ ಅವರೇ ತಾನೇ ಮಾಡೋದು. ಈಗ ಮತ್ತು ಬ್ಯಾಂಕ್ಗಳಲ್ಲಿ, ಸೊಸೈಟಿ ಕೋಆಪ್ರೇಟಿವ್ ಬ್ಯಾಂಕ್ಸ್ನಲ್ಲೆಲ್ಲ ಒಂದು ಸತಿ ನೀವು ಸಾಲ ಕೊಡುವಂಥದ್ದಿದ್ದರೆ ಆ ಮೆಂಬರ್ಸ್ ಅದೆಲ್ಲ ಒಂದು ಹಿಡ್ತಾ ಬಂದ್ಬಿಡ್ತದೆ.
ಹಾಂ
ಆಮೇಲೆ ಅವರವರೇ ಹಂಚ್ಕೊಳ್ತಾ ಇದ್ದಾರೆ ಅವ್ರ ಮಧ್ಯದಲ್ಲಿ.
ಓಕೆ
ಅದು ಸ್ವಲ್ಪ ಸಮಯ ಆಗ್ಬೋದು, ಬಟ್ ಅದ್ರ ಕಡೆ ಖಂಡಿತವಾಗಿ ನಮ್ಗೆ ಗಮನ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಅದು ಒಂದು ಸಮಯ ಬರಲಿ ಅದಕ್ಕೂ ಕೂಡ.
ಓಕೆ ಓಕೆ ಸರ್, ಒಂದು ಬಿಡುವಿಲ್ಲದ ಸಮಯದ ನಡುವೆ ರಾತ್ರಿ ಹತ್ತುವರೆ ಆಗಿದೆ, ಆದರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ನಮ್ಮ ಒಂದು ಸ್ಟುಡಿಯೋಗೆ ಬಂದು ಒಂದು ಕೆಲವು ವಿಚಾರಗಳನ್ನು ಹಂಚ್ಕೊಂಡಿದ್ರಿ. ತಮ್ಮ ರಾಜಕೀಯ ಜೀವನ ಮತ್ತಷ್ಟು ದೊಡ್ಡದಾಗಲಿ ಸರ್, ಕ್ಷೇತ್ರದ ಜನರಿಗೆ ಸಾಕಷ್ಟು ಸೌಲಭ್ಯಗಳು ಸಿಗಲಿ, ನಿಮಗೆ ಈ ಒಂದು ಕಾವೇರಿ ಮಾತೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೊಡಗು ಧ್ವನಿ ಮೂಲಕ ಅನಂತ ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.